ಅಪ್ಪ ಮಕ್ಕಳು ನನ್ನನ್ನು ಪಕ್ಷದಿಂದ ಹೊರಹಾಕಲು ಹಲವು ಬಾರಿ ಪ್ರಯತ್ನ ಮಾಡಿ ದೆಹಲಿಗೆ ಹೋಗ್ತಾರೆ ಆದರೆ ಪಂಚಮಸಾಲಿ ಸಮಾಜದ ಶಕ್ತಿ ಮತ್ತು ಹಿಂದುತ್ವ ನನ್ನನ್ನ ಪಕ್ಷದಿಂದ ಉಚ್ಚಾಟನೆಯಾಗಲು ಬಿಡುತ್ತಿಲ್ಲವೆಂದು ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತೆ ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ದಾರೆ ಇಂದು ಬೆಳಗಾವಿಯಲ್ಲಿ ನಡೆದ ಪಂಚಮಸಾಲಿ ವಕೀಲರ ಸಮಾವೇಶದಲ್ಲಿ ಮಾತನಾಡಿದ ಅವರು ಅಪ್ಪ ಮಕ್ಕಳು ಹಲವು ಬಾರಿ ನನ್ನನ್ನು ಪಕ್ಷದಿಂದ ಹೊರಹಾಕಲು ದೆಹಲಿಗೆ ಪ್ರಯಾಣ ಬೆಳೆಸ್ತಾರೆ ಇದನ್ನು ನೋಡಿ ಸುದ್ದಿ ವಾಹಿನಿಗಳು ಕೂಡ ಈ ಬಾರಿ ಯತ್ನಾಳ್ ಉಚ್ಚಾಟನೆ ಖಚಿತ ಎಂದು ಸುದ್ದಿ ಬಿತ್ತರಿಸುತ್ತವೆ ಆದರೆ ಯತ್ನಾಳ್ಗೆ ಪಂಚಮಸಾಲಿ ಬಲವಿದೆ ಅಲ್ಲದೆ ಹಿಂದುತ್ವ ವಾದಿಯಾಗಿದ್ದಾರೆ ನೀವು ಅವರೊಂದಿಗೆ ಸಹಕರಿಸಿಕೊಂಡು ಹೋಗಿ ಎಂದು ಹೇಳುತ್ತಲೇ ಅಪ್ಪ ಮಕ್ಕಳು ತಲೆ ಕೆಳಗೆ ಹಾಕಿಕೊಂಡು ಮರಳ್ತಾರೆ ಎಂದು ಯತ್ನಾಲ್ ಪರೋಕ್ಷವಾಗಿ ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ಬಿಜೆಪಿ ರಾಜ್ಯ ಅಧ್ಯಕ್ಷ ವಿಜೇಂದ್ರ ವಿರುದ್ಧ ಮತ್ತೆ ವಾಗ್ದಾಳಿ ನಡೆಸಿದ್ದಾರೆ ಮೂಲ ಪಾಯಿಂಟ್ ಗೆ ಹೋಗ್ತಾರ ಅಪ್ಪ ಮಕ್ಕಳು ತಕ್ಷಣ ಹೊರಗಾಕಿರತವೆ ನೈ وہ consensus ಅಲ್ಲಿ وہ پورا उनके साथ है ओ हिंदो हिंदो का बहुत अच्छा बात करते क्या करेंगे

ಟಿ ವಿ ಟ್ವೆಂಟಿ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ